ಮೂಡ್ಯಾದ ಮೂಡಣದ ಚೆಲುವು, ಹಸಿರು ತೆನೆಯ ನೋಡಿ ಹಕ್ಕಿ ಹಾರಿ ಬಂತು, ಹಸಿರು ತೆನೆಯ ನೋಡಿ ಹಕ್ಕಿ ಹಾರಿ ಬಂತು, ಹೇಗೆ ಕುಕ್ಕಿ ತಿನ್ನತಾವ ಕಾಳ ಹಕ್ಕಿ. ಮೂಡ್ಯಾದ ಮೂಡ್ಯಾದ. ಎಡಕ ಯಾಲಕ್ಕಿ ತೋಟ, ಬಲಕ ಬಾಳಿ ತೋಟ, ಏನ್ ಚಂದ ನಮ್ ತೋಟ. ಯಾಲಕ್ಕಿ ತೋಟದಾಗ ಹೇಳ್ತೀನಿ, ಬಾಳಿ ತೋಟದಾಗ ಬಾಗ್ತೀನಿ, ಒಟ್ಟಾರೆ ಹಿಗ್ಗಿನಿಂದ ಬಾಳ್ತೀನಿ. ಅಲ್ಲ, ಒಂದು ಮುಂಜಾನೆಯಿಂದ ತೋಟದಾಗ ಕೆಲಸ ಐತಿ ಅಂತ ಬಂದ ನನ್ನ ಹಿರಿಯ ಎಷ್ಟು ಹುಡುಗಿದ್ರು ಸಿಗಾಕ ತಯಾರಿಲ್ಲ. ಯಾಲಕ್ಕಿ ತೋಟದಾಗ ನೋಡಿದ್ರೆ ಬಾಳಿ ತೋಟದಾಗ ಕಾಣಿಸ್ತಾನ, ಬಾಳಿ ತೋಟದಾಗ ನೋಡಿದ್ರೆ ಯಾಲಕ್ಕಿ ತೋಟದಾಗ ಕಾಣಿಸ್ತಾನ. ಇವ್ರಿಗೆ ಹೊಟ್ಟೆರ ಹಸ್ತತ್ಯೋ ಇಲ್ಲೋ ಅಂತೀನಿ ನಾನು. ಓ ಹಿರಿಯ, ಹೆಂಗ್ ಬರ್ತಾ ನೋಡ್ರಿ ನನ್ನ ಸರದಾರ.
ಅರೆ ರೇ ರೇ ರೇ, ಏನ್ ನನ್ನ ಬಂಗಾರ ಗುಜ್ಜು ಭಾಳ ಚಂದ ಒದರ್ಲಾತೈತ್ಲೆ ಇವತ್ತ.
ಏನ್ರಿ ಅಷ್ಟು ಚಂದ ಉದ್ರಾಕತ್ತೀನೇನ್ರಿ?
ಹಾ ಹೌದು.
ಹೋಗ್ಲಿ ಬಿಡ್ರಿ, ಇಷ್ಟೋ ತನಕ ತೋಟದಾಗ ಏನ್ ಕೆಲಸ ಮಾಡಾಕತ್ತಿದ್ರಿ ನೀವು?
ಹೊಲ್ತ ಹೊಲ್ದಾಗ ಏನ್ ಕೆಲಸ ಮಾಡಕತ್ರಿ ಅಂತ ಕೇಳತ್ತೆ. ರೈತರ ಅಂದ್ಮೇಲೆ ಒಂದ ಎರಡು ಕೆಲಸ, ನೂರ ಎಂಟು ಕೆಲಸ ಇರ್ತಾವ. ನೀರ್ ಹಾಸ್ಬೇಕು, ಎತ್ತುಗಳು ಮೇವು ಮಾಡಬೇಕು. ಅಂಥದ್ರಾಗ ಬೆಳ್ಳಿ ಚಿಕ್ಕಿ ಅಂತ ಇಡೀ ಎತ್ತ ಸಾಕಿನ. ಅವಕ್ಕೆ ಬೆಳ್ಳಗ ಬೆಳ್ಳಕ್ಕಿಗತೆ ಮೇಯ್ ತೊಳೆದ ಮೇವು ಹಾಕಿ ಹಿಂಡಿ ತಿನ್ನಿಸಿ ಮೇವು ಹಾಕ್ಲಾಕತ್ತಿದ್ನಿ, ನೀವು ಒದರ್ಲಾತಿದ್ ನೋಡು.
ಹೌದ್ರಿ, ಅದಕ್ಕ ಹಿರಿಯರ ಒಂದು ಮಾತು ಹಿರಿಯರ, ಒಕ್ಕಲಿಗ ಒಕ್ಕದಿದ್ರೆ.
ಹಾ, ಏನ್ ಹೇಳಿದ್ರು?